ಹೋಗೈತಿ.
ನನ್ನ ಲಕ್ಷ್ಮಿನ ಬಿಟ್ರ ಊರಿಗೆ ಒಂದೊಂದ್ ಸೆಟಪ್ ಇಟ್ಟಾನಂತ ಹೇಳ.
ಹಾ ಏ ನಿಮ್ಮವ್ರು ನಾಳೆ ಡ್ರೈವರ್ಸ್ ಕೊಡ್ಸಿರಿ. ಹಾ ಬೇಕ. ಹಾ ಎಲ್ಲಿದೆ ಓ ನಾನಿ ಕತ್ತಲಾಗ ಗದ್ಲ ಎಬ್ಸಲ್ಲ. ಹಾ ಈಗ ಆಕಿ ಹೆಣ್ ಹೆಚ್ಚ ಅಂತಾಳ, ಹೆಂಗ್ ಹೆಚ್ಚ ಹಾಕಿರಿ ನೀವು?
ಹಾ, ಹೆಣ್ ಹೆಂಗ್ ಹೆಚ್ಚ ಅಂತಂದ್ರ ಎಲ್ಲಾರ್ನು ಎಲ್ಲಾನು ಬಿಟ್ಟು ನಿಮ್ ಕಡೆ ಬಂದಿರ್ತೀವ್ ನಾವು.
I can't believe this.
ನಿಮ್ಮನ್ನ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಹೊಡೆದು ಹೊಟ್ಟೆಗೆ ಇಟ್ಕೊಂಡು ಅವ್ರಿಗೆ ಬರಬೇಕಾದ್ರೆ ಗಂಡನ ಮನೆಯಿಂದ ಇಷ್ಟು ಕುಲ ತುಂಬ್ಕೊಂಡ್ ಬರ್ತೀನಿ.
ಅಲ್ಲ, ನೀ ತವ್ರಿಗೆ ಬರೋ ದುಃಖ, ನೀ ತವ್ರಿಗೆ ಬರ್ತೀನಿ ಅಂದಿದ್ದಕ್ಕೆ ದುಃಖ ಆಗಿಲ್ಲ ನನಗ.
ಹ?
ಬಂದ್ರ ಹೊಳ್ಳಿ ಏನೇನ್ ಹೋದ ಓದಕ್ಕೆ ಅನ್ನೋ ದುಃಖ ಆಗೈತಿ.
ಅಣ್ಣ, ನನಗಿಂತ ಹೆಚ್ಚಿಗೆ ಆದ್ಲೇನ್ ನಿನಗ ಅತ್ತಿಗೆ?
ನೀನು ಮನಿ ದಾಟಿನ ಮುಗೀತ ನಿನ್ ಪಾಲಿಗೆ ಅಲ್ಲೆಲ್ಲ ಕಲಾಸ್ ಕೇಲ್ ಕತಮ್ ನಾಟಕ ಬಂದ. ಹಾ ಈಗ ನಿನ್ನ ನಿನ್ನ ಪ್ರಕಾರ ಹೆಣ್ಣು ಹೆಚ್ಚು ಈ ಭೂಮಿ ಏನದ ಏನದ?
ಹೌದು. ಹಾ, ನಾ ಹೇಳ್ತೇನೆ ನನ್ ಡೈಲಾಗ್, ನೀ ಕೇಳಿಸ್ಕೋದಷ್ಟೇ ಮಾಡ.
Yes boss.
ಈ ಭೂಮಿನೂ ಒಂದು ಹೆಣ್ಣು, ಈ ಪ್ರಕೃತಿ ಈ ಪರಿಸರನೂ ಒಂದು ಹೆಣ್ಣು.
ಹ್ಮ್ Wow super.
ಅಷ್ಟೇ ಯಾಕ ನೀ ನೋಡಿ ಎನಿಸ್ತೀಯಲ್ಲ ಕಾರ್ಯಕ್ರಮ ಮುಗಿದ್ಮೇಲ.
ಹಾ ಈಗ ಹೇಳಿದಿ ಈ ಭೂಮಿ ಒಂದ್ ಹೆಣ್ಣು, ಈ ಪ್ರಕೃತಿ ಹಸಿರು ಒಂದ್ ಹೆಣ್ಣಂತ ಒಪ್ಪಗೊಂತಿನ.
ಹಾ ಹಾ,
ಈ ಭೂಮಿ ಹಸಿರಾಗಬೇಕಂದ್ರ, ಪ್ರಕೃತಿ ಚಂದ ಆಗ್ಬೇಕಂದ್ರ ಮಳಿರಾಯ ಅನ್ನು ನಮ್ಮ ಅಪ್ಪ ದರಿಗೆ ಇಳಿದು ಬರ್ಬೇಕವ ಅಂದಾಗ ನಿಮ್ಮ ಅವನ್ ನಾಟ್ ನಡಿತೈತಿ.
ನೀ ಹಿಂಗ ಅನ್ನಕ್ ಹೋಗ್ಬೇಡ.
ಹಾ
ಶಿವನ್ ತಲಿ ಮೇಲ ಕುಂತ ಆಟ ಆಡಿಸ್ತಾ ಇರೋ ಹೆಣ್ಣು ಯಾರು? ಗಂಗಾ ಮಾತೆ.
ಯಾರು ಆ ಗಂಗವ್ವನ ಮ್ಯಾಗ ಇನ್ನೊಬ್ಬ ಚಂದಪ್ಪ ಮಾಮ ಅದ, ನಾವ ಯಾರು?
ನೀ ಹಾ ಅಷ್ಟ ಹಗರ್ ತಿಳ್ಕೊಬೇಡ ಹೆಣ್ಣಿನ.
ಹಾ
ನೋಟ್ ನೋಟ್ ಎನಿಸ್ತೀಯಲ್ಲ, ಅದಕ್ಕೆ ಯಾಕೆ ಎಲ್ಲ ಅದ ಕಾರ್ಯಕ್ರಮ ಮುಗಿದ ಮೇಲ ನಿನಗ್ ಪಗಾರ ಕೊಡ್ತಾರಲ್ಲ, ಹಾ, ಆ ನೋಟಿಗ್ ನೀ ಲಕ್ಷ್ಮಿ ಅಂತೀಯ ಹೊರತು ಯಾರು ಕೂಡ ನಾರಾಯಣ ಅನ್ನಂಗಿಲ್ಲ.
ಯಾವಾಗ? ಹಾ ಕೊಡ್ತಾರಲ್ಲ, ಹಾಲಪ್ಪನ್ ಕೊಡ್ತಾನಲ್ಲ. ಹಾ ಅವಿ ಅದಕ್ಕೆ ಲಕ್ಷ್ಮಿ ಹಚ್ಚಿವ್ ಕರೆ. ಆ ಲಕ್ಷ್ಮಿಯನ್ನು ನೋಡಿ ನಾವು ಗಾಂಧಿ ತಾತ ಇರ್ಲಿಲ್ಲ ಅಂದ್ರೆ ನಿಮ್ ಲಕ್ಷ್ಮವ್ ನಾಟ ಏನೂ ನಡೀದಿಲ್ಲ.
ನೀ ಇಷ್ಟ ಹಗರ್ ತಿಳಿಬೇಡ ಮೈಲಾರಣ್ಣ, ಹೆಣ್ಣಂದ್ರ ಒಂದು ಸಿಂಹ ಇದ್ದಂಗ.
ಹಾ ಗಂಡ ಹೆಣ್ಣ ಫೀಲ್ ಹೆಚ್ಚಾಗೈತ ಇವತ್ತ ನಿಂದ ಎಟ್ಟು ಒಣ ತಿಂಡಿ ಅದೈತಿ ಇವತ್ತ. ಹಾ
ಅದ ಸಿಂಹ ಇದ್ದಂಗ.
ಸಿಂಹ
ಹೌದು, ಒಂದು ಗಂಡು ಸಿಂಹ ಹೆದರೋದು ತನ್ನ ಹೆಂಡತಿ ಹೆಣ್ಣು ಸಿಂಹಕ್ಕೆ ಮಾತ್ರ ಹೊರತು ಬೇರೆ ಯಾರಿಗೂ ಹೆದರುದಿಲ್ಲ ಅದು.
ಯಾರು ಹೇಳ್ದಾರ?
ನಾನ ಹೇಳ.
ಕಾಡಿಗೆ ರಾಜ ಯಾರು ಅಣ್ಣ? ಕಾಡಿಗೆ ರಾಣಿ ಅಂತ ಯಾರೋ ಅನ್ನಲ್ಲ, ಅಲ್ಲೇ ತಿಳ್ಕೊ. ಈಗ ಎಕ್ಸಾಂಪಲ್, ನೀ ಅಂಗಳದಾಗ ಆಡ್ತಿರ್ತಿ, ಸಣ್ಣಾಕಿದಿ.
ಹಾ
ನಮ್ಮ ಮಾದೇವನ್ನ ನಿಮ್ ಮನೆಗೆ ಬರ್ತಾನ.
ಹೌದು.
ಮನೆಗೆ ಬಂದು ಮಾದೇವನ ಅಂಗಳದಾಗ ಆಡೋ ಕೂಸ್ ಕೇಳ್ತಾನ.
ಹ್ಮ್, ಏನಂತ ಕೇಳ್ತಾರ?
ಏನಂತ ಕೇಳ್ತಾನ? ಬಂದ ಏ ತಂಗಿ ನಿಮ್ಮ ಅವ್ವ ಎಲ್ಲದಳ ಕೇಳ್ತಾನ.
ನಿಮ್ಮ ಅಪ್ಪ ಎಲ್ಲ ಅದಾನಂತ.
ಆ ಆಪ್ ಇಂಪಾರ್ಟೆಂಟ್, ಅವು ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತ, ಆಪ್ ಯಾರು ಅನ್ನೋದು ಇಂಪಾರ್ಟೆಂಟ್.
ಅದ ನೀವ್ ಅದೇನೋ ಕುಡಿತೀರಲ್ಲ ಕ್ವಾರ್ಟರ್, ಎಷ್ಟೋ ರೂಪಾಯಿ ಕೊಟ್ಟು.
ಅಪ್ಪಿ ಅದ್ರ ಬಗ್ಗೆ ಮಾತಾಡ್ಬೇಡ, ಅದ್ರ ಬಗ್ಗೆ ಮಾತಾಡ್ಬೇಡ, ಬ್ಯಾಡ.
ನಾ ಈಗ ಮಾತಾಡಕ್ಕೆ ಹೇಳಿ
ನಿನ್ ಒಳ್ಳೇದ್ ಕೇಳತ್ತಿನ.
ಇಲ್ಲ, ನೀ ಹೇಳ, ಅದನ್ನ ಎಷ್ಟು ಕೊಟ್ಟು ಕುಡಿತಿ ಹೇಳು.
ಏಳ್ನೂರ ಎಪ್ಪತ್ತು ರೂಪಾಯಿ ಇರ್ಬೇಕು ಅನ್ಸುತ್ತ ನನಗ ಅಂದಾಜ.
ಅದ ಯಾರಿಗ್ ಗೊತ್ತಾಗ್ಲಂಗ್ ಕುಡಿತಿ?
ಹಾ ಎಷ್ಟೈತಣ್ಣ? ಎರಡು ಐವತ್ತ ಮುನ್ನೂರು ರೂಪಾಯಿ ಐತೆ. ನೀ ಮತ್ತ ಬಾಳ ದಿವಸ ಆತ್ ನಾನು ಹೋಗೇ ಇಲ್ಲ.
ಹಾ, ಅದನ್ನ ಯಾರಿಗ್ ಗೊತ್ತಾಗ್ಲಂಗ್ ಕುಡಿತಿ?
ಯಾರಿಗೂ ಗೊತ್ತಾಗ್ಲಾರ್ದಂಗ ಕುಡಿತೀವಿ.
ಆಹಾ, ಮೊನ್ನೆರ ಒಂದು ಶೋದಾಗ ಹೇಳಿ ಅಲ್ಲ, ಹೆಂಡತಿ ಗೊತ್ತಾಗ್ಲಂಗ್ ಕುಡಿತೀನಂತಂದು.
ನಾ ಯಾಕೆ ಗೊತ್ತಾಗಂಗ್ ಕುಡಿಲಿ? ಆಕಿನ್ ನೋಡಿದ್ನಿ ಅಂದ್ರ ಮತ್ತೆ ಯಾರು ಕೊಟ್ರೆ ಹೆಚ್ಚಿಗೆ ಹೋಗೋ.
ನೋಡ್ಲಾರ್ದಂಗ ಕುಡಿದ್ರ ಕಕ್ಕ ಒಂದಾ ಕೊಟ್ರ ಹೋಗತಿ. ಆಕಿನ ಮಕ್ಕ ನೋಡಿದ್ರೆ ಮತ್ತೆ ಯಾರು ಕೊಟ್ರೆ ಹೆಚ್ಚಿಗೆ ಹೋಕ್ಕವು.
ಇಲ್ಲ, ನೀ ಅಕ್ಕಿಗೆ ಹೆದರ್ಕೊಂಡ್ ಅಕ್ಕಿಗೆ ಗೊತ್ತಾಗ್ಲಂಗ್ ಕುಡಿತಿ.
ಸಾಧ್ಯನ ಇಲ್ಲ. ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಲಿಪ್ಟಿಕ್ ಹಚ್ಚು ಹುಡುಗಿಯರಿಗೆ ಎದರ್ತೇವ ನಾವು.
ದಯವಿಟ್ಟು ಚೆನ್ನಾಗಿ ಇಲ್ಲಿ ಯಾರು ಯೂಟ್ಯೂಬರ್ಸ್ ಇದ್ರೆ ಇದನ್ನ ವಿಡಿಯೋ ಮಾಡ್ರಿ ದಯವಿಟ್ಟು.
ಮಾಡ್ರಿ, ನಾಳೆಗೆ ಅಪ್ಲೋಡ್ ಮಾಡ್ರಿ.
ಮನ್ಯಾಗ ಚಬಕ ಚಾಲು ಇರ್ತತಲ್ಲಿ.
ಸಾಧ್ಯನ ಇಲ್ಲ.
ಯಾಕ?
ಪರ್ಮಿಷನ್ ಗ್ರಾಂಟೆಡ್ ಐತಿ ನನಗೆ.
ಮಾವ ಕರೆ ಹೇಳ, ಯಾ ದೇವ್ರಿಗೆ ಹರಕಿ ಹೊತ್ತಿ?
ಕರಿಯಮ್ ದೇವ್ರಿಗೆ
ಹಾ, ನನ್ ಸಂಬಂಧ ನಾ ಬರ್ತೀನಂತ ಇವತ್ತು ಉಪವಾಸದಿ.
ನೀ ಬರ್ತೀನಂತ ಫಸ್ಟ್ ಚೇರಿಗೆ ಕೂತಾರ ಕಾಕ.
ಹೌದಾ? ಅದಕ್ಕ ಅಂತೀನಿ.
ಇಲ್ಲಿ ನೋಡಿ, ಒಬ್ಬರ ಕೈಗಾರ ಹೂ ಅದಾವ ನೋಡು, ಕಾಕನ ಕೈಗ ಒಬ್ಬನ ಕೈಗ ಅದ.
ಹಾ, ಅದಕ್ಕ ಅನ್ಕೊಂಡೆ ಹೂವ ಒಗಟಾಕತ್ತಿದ್ದ ಮೇಲ.
ಕಾಕ ಚಿಗವ್ ನೋಡಿದ್ರ ಮನೆಗೆ ಹೋಗಿ ತೌಡು ತಗೋತಾಳ, ಬೇಡ.
ಹಾ, ಬಂದಾಳ ಅಕ್ಕ?
ಬಂದಿಲ್ಲ ಅಂದ್ರೆ ಯಾರ ಹೋಗಿ ಮುದ್ದಾಮ್ ಹೇಳತ್ತಾರ.
ಬಂದಾಳ? ಯಾರು ಹೇಳ್ಬೇಡ್ರಿ. ಹಾ, ಅಕ್ಕ ಬಂದಾಳು
ಇಲ್ಲ ಮನಿ ಖಾಲಿ ಐತಿ ಹೋಗು, ಒಂದ್ ಎಂಟು ದಿನ ಎದ್ದು ಬಾ.
ಮಾವ. ಅದಕ್ಕೆ ನೋಡ್ ಅಂಜಾತ ನಾನು. ಅಂಜಬೇಡ ಮೇ ಹೂನ.
ಏ ಏಯ್ ಬಾಳ್ ಮುಂದೆ ಹೋಗ್ಬೇಡ, ಹೊಳಿ ಬರೋದಿಲ್ಲ ನೀ.
ಯಾಕ ಅಂಜೋದು ಮಾವ?
ಯಾಕೆ ಅನ್ಸೋದು ಮಾವ?
ಯಾಕ ಅಂಜೋದು?
ಅನ್ಸೋದು ಗಿನ್ಸೋದು ಏನಿಲ್ಲ, ಡೈರೆಕ್ಟ್.
ಏಯ್
ನಾ ಏನು ಅಂದಿಲ್ಲಪ್ಪ.
ಅಲ್ಲ, ಹಾ
ಏ ಅವಿ, ಕಾಕನ ಹೆಸರು ಏನ್ ಕೇಳ?
ಬಾ ಇಲ್ಲಿ ನೋಡು, ನಿನ್ ಹೆಸರು ಹೇಳು. ಯಾಕಂದ್ರ ಅಕ್ಕ ಅಕ್ಕ ನೋಡಲ್ಲ, ನಮ್ಮ ಮನ್ಯಾಗ ತೌಡ್ ತೆಗಿತಾಳ, ಬ್ಯಾಡ ಬ್ಯಾಡ ಅನ್ನತಾನ ನೋಡು.
ಮೆಡಿಕಲ್ ಲಕ್ಕಪ್ ಕಾಕ, ಎಲ್ಲ ಮೆಡಿಸಿನ್ ಫ್ರೀ.
ಮೆಡಿಷನ್
ಏಯ್ ಲಕ್ಕಪ್ಪ ಮಾವ, ನನಗ್ ಕಾಕ ನಿನಗ್ ಮಾವ.
ಅದೇನ್ ಮೆಡಿಷನ್?
ಮೆಡಿಕಲ್ ಅಂಗಡಿ ಐತ ಅವ್ರದ.
ಓ ಮೆಡಿಕಲ್ ಅಂಗಡಿ ಎಲ್ಲ ಫ್ರೀ ಫ್ರೀ.
ಹಾ ಆತಾಳ ಕಾಕ, ಎಂಟು ದಿನಕ್ಕೆ ಆಕಿನ ಹೆಸರಲ್ಲಿ ಪಕ್ಕ ಆಗತ್ತದ.
ಬಿಸುಕಲ್ಲ ಐತೇನ್ರಿ?
ಓ ಔಷಧ ಫ್ರೀ, ಗುಳ್ಗಿ ಫ್ರೀ, injection free, saline free, ಎಲ್ಲ ಎಲ್ಲ ಫ್ರೀ, ಎಲ್ಲ ಫ್ರೀ.
ಹಾ, injection free. ಹಾ, ಎಲ್ಲ ಫ್ರೀ, ಸ್ಟ್ರೆಪ್ಸಿಲ್ಸ್ ಫ್ರೀ.
ಹಾ ಹೌದು, ಗುಳಿಗೆ ಸ್ಟೆಪ್ಸಿಲ್ಸ್ ಫ್ರೀ.
ಆ ಆ ಗುಳಿಗೆ ಅಂಗಡಿ ಕೂಡ ನಮ್ ಕಾಕನೂ ಫ್ರೀ. ಹಡಿ ಕಾತರಿಸಿ ಎಷ್ಟೊತ್ತನ ಹಂಗಾಗೈತ್ ಕಾಕಾಗ.
ಅಣ್ಣ ಅಣ್ಣ ಮಾಂತು ಅಣ್ಣ, ಅದು ನಡ್ಬರ್ಕ್ ನಡ್ಬರ್ಕ್ ಏನ ಹಚ್ಚಾತನ ಅಣ್ಣ.
ಅಣ್ಣನ ಬಡ ಅನಬೇಡ, ಅವ ಸುಮ್ ಕುಂದ್ರಲ್ಲ.
ಕೈ ಕೆಲಸ ಕೊಡ,
ಏಯ್ ಏ ಏನ ಏ ಗೊತ್ತಾಗೋದಲ್ಲ.
ಕೆಲಸ ಮಾಡತನ. ಹೌದು, ಎರ್ಸುದು ಇಳಿಸುದು ಎರ್ಸುದು ಇಳಿಸುದು.
ಅಲ್ಲೇ ಹಿಂದ ನಮ್ಮ ಕಾಕದನ್ ಹೇಳಿ ಎರಡು ಗುಳಿಗೆ ಕೊಡ್ತಾನ, ಆರಾಮಾಕೈತಿ.
ಹಾ ಪ್ರೀ ಅಣ್ಣ, ನೀ ಹೋಗು, ನನ್ನ ಹೆಸರು ಹೇಳಿ ಹೋಗಿ.
ಏ ಲಕ್ಷ್ಮಿ, ಲಕ್ಕಪ್ ಕಾಕಂದ್ ಹೊಲ ಇಟ್ಟದ್ ಕೇಳಲ್ಲ.
ಹೌದು, ಹೊಲ ಏನ್ ಎಷ್ಟು ಲಕ್ಕಪ್ಪ ಕಾಕ? ಐದ್ ಎಕರೆ. ಹಾ, ಎರಡು ಎರಡೂವರೆ ಅಕ್ಕಗ, ಇನ್ನೊಂದ್ ಎರಡೂವರೆ ನನಗ. ಹಚ್ಚಿ ಬಿಡು.
ಆ
ಹಚ್ಚಲ್ಲ.
ತಡಿ, ಎರಡು ಎಕರೆ ಹೊಲ ನಿನಗ ಹಚ್ಚಿಸ್ತೀವಿ.
ಹಾ,
ಈ ಕಾರ್ಯಕ್ರಮ ಮುಗ್ದಿಂದ ಊರಿಗೆ ಹೋಗೋಂಗಿಲ್ಲ ನೀ.
ಯಾಕ
ಮತ್ತೆ ಎರಡೂವರೆ ಎಕರೆ ಹೊಲ ಪುಗ್ಸೇಟೆ ಬರುತ್ತ ಅದಾಗ.
ಕಾಕ ನಿನ್ ನಿನ್ನ ಆಧಾರ್ ಕಾರ್ಡ್ನ್ಯಾಗ ಕಾಕನ ಹೆಸರು ಸೇರ್ಬೇಕಲ್ಲಿ.
ಹಲೋ ಹಲೋ, ಇಲ್ಲ ಇಲ್ಲ ಮಾವ, ಅಕ್ಕಗ
ವಾರೆ ವಾ,
ವಾರ್ಯವಾ
ಅನ್ಸ್ತೇನ ನೀನು? ಅನ್ಸಿಲ್ಲ, ಅನ್ಸಂಗಿಲ್ಲ ಅಂತ.
ಏ ಅನ್ಸೋದಿಲ್ಲ. ಯಾವ್ದಕ್ಕ ಅನ್ಸ್ಬೇಕು?
ಹಾ ನೋಡಲ್ಲಿ,
ದಾಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಹತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗಿಯಾರಿಗೆ ಹೆದರ್ಬೇಕ ಅನ್ನವ.
ಅಂಜೆ ಬೇಕು. ಯಾರಿಗ ಅನ್ಸ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಮಗ್ ಮಾತ್ರ ಅಂಜೆ ಬೇಕು.
ಯಾವ ಹೇಳ್ದೇವ ಅಣ್ಣ ಅನ್ಸ್ತೀರಿ ನೀವು?
ನಾ ಹೇಳಾತೀನಿ.
ಅಣ್ಣ ನೀವ ಮತ್ತೆ ಏ ಯಾರಿಗೆ ಅನ್ಸುದಿಲ್ಲ?
ನನ್ಗೆಲ್ಲ ಗೊತ್ತು. ಆ ಗೊತ್ತೈತಿ, ಮನೆಗ್ ಹೋಗೋಣ ತೌಡ್ ತೆಗೀರೋದು ಗೊತ್ತೈತಿ. ಹೊರಗ್ ಹಾಕ್ತಾರ, ಅವಾಗ ಏನ್ ಮಾಡ್ತೀರಿ?
ಅವಿ ಬೈಲಿ, ನಾನು ಸೂಕ್ಷ್ಮ ಕೇಳ್ತೀನಿ.
ಹೊರಗ್ ಹಾಕನ. ಹಾ ಹೇಳು.
ನಮ್ಮ ಮನಿಗ್ ನೀ ಬಂದಿ, ನಿಮ್ ಮನಿಗ್ ನಾವು ಬಂದಿವೆ.
ನಿಮ್ ಮನೆಗ್ ನಾವು ಬಂದಿರ್ತೀವಿ.
ಮತ್ ನೀವ್ ಹೆಂಗ್ ಬಂದಿರ ಹಂಗ ವಾಳಿ ಹೋಗ್ಬಿಡ್ರಲ್ಲ.
ತುಂಬಾ ಇಷ್ಟ,
ಅದು ಲಕ್ಕಕ್ಕ ಜಗಳಿಲ್ಲ ಜೋಟಿಲ್ಲ.
ಆ ನಿಮ್ ಜೊತೆ ಕಡಿತನ ಇರಾಕ್ ಮಾಡ್ಕೊಂಡಿರ್ತೀವಿ ನಾವ್ ನಿಮ್ ಜೊತೆ, ಗೊತ್ತೈತಿ?
ಕಡೆವರೆಗೆ ಇರ್ತೀನಿ ಅಂದ್ರೆ ಯಾರು ಇಲ್ಲಣ್ಣ.
ಯಾಕಿಲ್ಲ?
ಹೋಗುವಾಗ ಒಬ್ರ ಹೋಗಿವಿ, ಯಾರು ಯಾರು ಬರುದಿಲ್ಲ.
ಎಷ್ಟು ನೋವು ಪಡಿಸ್ತಾರ ಗೊತ್ತೈತೇನ್ರಿ? ನಾವು ಎಲ್ಲ ತಾಯಿ ತಂದೆ ಬಿಟ್ಟು ಬಂದಿರ್ತೀವಿ, ಮತ್ತೆ ಯಾರೋ ಬರ್ನ ಚಂದನ್ ಹುಡುಗಿ ಬೆನ್ನ ಹತ್ಕೊಂಡ್ ಹೋಗ್ತಾರ. ಯಾವನೇ ಯಾರಿ
ತುಂಬಾ ಇಷ್ಟ.
ಹಾ ನಿನಗಿರ್ಬೇಕಪ್ಪ, ನನಗಿಲ್ಲ.
ಕರೆಕ್ಟ್ ಇಲ್ರಿ ನಾ ಹೇಳೋದು. ಒಂದ್ಸಲ ನಮ್ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ಯಾಕ್ ಸುಳ್ಳ?
ಈಗ ನೀ ಹೆಣ್ ಹೆಚ್ಚು, ನಾ ಗಂಡ ಹೆಚ್ಚು.
ಹೌದು, ನಾವ್ ಹೆಚ್ಚ,
ನೀವ್ ಎದ್ರಾಗ ಹೆಚ್ಚು?
ತಾಯಿ ಆಗ್
ಏ ತಡಿ, ಏ ತೃಪ್ತಿ ಬಾಯಿಲಿ, ನಮ್ ತಂಗಿ ಬಾ ಚಂದ ಮಾತಾಡ್ತಾಳ.
ನಾವ್ ಎಲ್ಲದ್ರಾಗ ಹೆಚ್ಚದೀವಿ. ಹಾ.
ತಾಯಿ ಆಗ್ತಿದ್ದೀರ.
ಏ ಸುಮ್ಮರು ಮೆಡಿಕಲ್ಸ್ ಮತ್ತ ನಾಳೆ ಲಕ್ಕಪ್ಪ ಕಟ್ಟಿಗಿಟ್ಟಾರ. ತಾಯಿ ಅಕ್ಕಳ ತಳಮಳ ಯಾಕಸ್ತಿ? ಆದ್ರೆ ಬೆಂಕಿ ಕಾಕ ನೀ ಬರೀ ಕಣ್ಣಿನ ನೋಡಿದಾಗ ಎಲ್ಲ ಯಾವಾರ ಮುಗಿಸ್ಬಿಟ್ಟಿಯಲ್ಲ.
ಹಲೋ.
ಅಲ್ಲ ಹಾ ಹಾ
ಹಾ ಅಣ್ಣ ಹೇಳ. ಅಣ್ಣ ಹೇಳು.
ಅವನು ಎಲ್ಲರೂ ಅನ್ನ ಅಂತಾರ. ಸಾಕಾಗಿ ಹೋಗೈತೆ ನನಗಂತ್ರು. ಯಾರ್ಕಿ ಸ್ಪೀಡ್ನ್ಯಾಗ ಬರೀ ಎಲ್ಲರೂ ಅನ್ನ ಅಂತಾರ.
ನಾ ಈಗ ಅದ್ನ ಮಾತಾಡತ್ತಿದ್ನಿ ಪ್ರವೀಣ್ ಅಣ್ಣನ್ ಮುಂದ.
ತವರಿಗೆ ಬಾ ಏನಿಲ್ಲ ತವರ್ಯಾಗ ಎಲ್ಲ.